ಹಾಯ್ ಗಾಯ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ಸಂಜೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಂಜೆಯಿಂದ ಅಂದರೆ ಒಂದು ಅಲೆ 6 ಓ ಕ್ಲಾಕ್ ಆಗಿದೆ. ಸ್ವಲ್ಪ ಕತ್ಲಾಗ್ತಾನೆ ಬಂದಿದೆ. ಬೆಳಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಿಲ್ಲ, ಹಾಗಾಗಿ ಸಂಜೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಅಷ್ಟೇ ಕೆಲಸ ಎಲ್ಲ ಮುಗೀತು. ಇವಾಗ ಸ್ವಲ್ಪ ಟೀ ಕುಡಿದು ಏನು ಅಡುಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಬನ್ನಿ. ಏನು ಅಡುಗೆ ಮಾಡ್ತೀನಿ ಅಂದರೆ ಮೊಳಕೆ ಹುರುಳಿಕಾಳು ಸಾಂಬಾರು, ಅನ್ನ ಮುದ್ದೆ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗಾಗಿ ಅದನ್ನು ನಿಮಗೆ ಶೇರ್ ಮಾಡ್ಕೊತೀನಿ ಏನೇನು ಮಾಡ್ತೀನಿ ಅಂತ. ಈಗ ಜಸ್ಟು ಟೀ ಕುಡಿದ್ಬಿಟ್ಟು ಆಮೇಲೆ ಮಿಕ್ಕಿದ್ದು ಮಾತಾಡ್ತೀನಿ ಗೈಸ್. ಇವತ್ತೇನು ಸ್ನ್ಯಾಕ್ಸ್ ಮಾಡಲ್ಲ, ಯಾಕಂದರೆ ನಮ್ಮ ಮನೆಯವರು ನನ್ನ ಮಗ ಇನ್ನೂ ಬಂದಿಲ್ಲ. ಹಾಗಾಗಿ ಬರೀ ಟೀ ಅಷ್ಟೇ ಕುಡಿತೀನಿ ಇವತ್ತು. ಬನ್ನಿ. ನೋಡಿ ಗಾಯ್ಸ್, ಇಲ್ಲಿ ಟೀ ಇಟ್ಟಿದ್ದೀನಿ. ಈ ಕಡೆ ಸ್ವಲ್ಪ ಬಿಸಿ ನೀರು ಕಾಯಿಸ್ಕೊತಾ ಇದ್ದೀನಿ. ಬಿಸಿನೀರು ಬೇಕಿತ್ತು ಕುಡಿಯೋದಕ್ಕೆ, ಹಾಗಾಗಿ ಬಿಸಿನೀರು ಕಾಯಿಸ್ಕೊತಾ ಇದ್ದೀನಿ. ಇಲ್ಲಿ ಟೀ ಇಟ್ಟಿದ್ದೀನಿ, ಟೀ ಆಗ್ತಾ ಇದೆ ನೋಡಿ. ಮೊಳಕೆ ಹುರುಳಿಕಾಳು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಸಾಂಬಾರು ಮಾಡೋಕ್ಕೆ ಅಂತ. ಎಷ್ಟು ಚೆನ್ನಾಗಿ ಬಂದಿದೆ ಮೊಳಕೆ ಹುರುಳಿಕಾಳು ಅಂತ. ಅಂಗಡಿಲೇ ತಂದಿದ್ದೆ ಮೊಳಕೆ ಹುರುಳಿಕಾಳು, ಜನತಾ ಬಜಾರಲ್ಲಿ. ಎಷ್ಟು ಚೆನ್ನಾಗಿದೆ ನೋಡಿ, ಚೆನ್ನಾಗಿ ಬಂದಿದೆ ಮೊಳಕೆ ಹುರುಳಿಕಾಳು ಮಾತ್ರ. ಹಾಗಾಗಿ ಇವಾಗ ಇದನ್ನೇ ಸಾಂಬಾರು ಮಾಡೋದು. ಮಿಕ್ಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಖಾರಕ್ಕೇನು ರೆಡಿ ಮಾಡ್ಕೊಂಡಿಲ್ಲ, ರೆಡಿ ಮಾಡ್ಕೊತೀನಿ. ರೆಡಿ ಮಾಡ್ಕೋಬೇಕಾದ್ರೆ ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಈಗ ಸದ್ಯಕ್ಕೆ ಟೀ ಸೋಸ್ಕೊಂಡು ಕುಡಿಯೋಣ. ಒಬ್ಬಳೇ ಇದ್ದಾಗ ಸ್ನ್ಯಾಕ್ಸ್ ಮಾಡ್ಕೋಬೇಕು ಅಂದರೆ ಬೇಜಾರು. ನಮ್ಮ ಮನೆಯವರು ನನ್ನ ಮಗ ಇಬ್ಬರು ಇದ್ದಾಗ ಏನಾದ್ರು ಸ್ನ್ಯಾಕ್ಸ್ ಬೇಕೇ ಬೇಕು ಸಂಜೆಗೆ. ಈಗ ಒಬ್ಬಳೇ ಇದ್ದೀನಲ್ವಾ, ಇನ್ನೇನು ಈಗಲಾಗಲೇ ಬರ್ತಾರೆ, ಅದಕ್ಕೊಂದೇ ಸರಿ ಅಡುಗೆ ಮಾಡಿಬಿಟ್ರೆ ಬಿಸಿ ಬಿಸಿ ಊಟ ಮಾಡ್ತಾರೆ ಅಂತ ಮಾಡ್ತಾಯಿದ್ದೀನಿ ಗೈಸ್. ಟೈಮ್ ಬೇರೆ ಆಯಿತು ನೋಡಿ. ಟೀ ಕುಡಿದ್ಬಿಟ್ಟು ಬನ್ನಿ, ಟೀ ಸೋಸ್ತೀನಿ ಈಗ. ಟೀ ಸೋಸ್ಬಿಟ್ಟು ಸ್ವಲ್ಪ ಟೀ ಕುಡಿದು ಆಮೇಲೆ ಮಿಕ್ಕಿದ ಕೆಲಸ ಮಾಡ್ಕೊತೀನಿ. ಒಂದೇ ಕೈಲಿ ವಿಡಿಯೋ ಮಾಡ್ಕೋಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಆದರೂ ಪರವಾಗಿಲ್ಲ. ಈ ನಡುವೆ ಲಾಗು ಮಾಡೇ ಇಲ್ಲ ಗೈಸ್ ನಾನು, ಹಾಗಾಗಿ ಇನ್ಮೇಲಾದರೂ ಮಾಡೋಣ ಡೈಲಿ ಅಂತ ಅಂದ್ಕೊತಾ ಇದ್ದೀನಿ. ಬನ್ನಿ, ಟೀ ಕುಡ್ಬಿಟ್ಟು ಸಿಗ್ತೀನಿ, ಓಕೆನಾ? ನೋಡಿ, ಹೇಳಿದ್ನ ಆವಾಗಲೇ ಹುರುಳಿಕಾಳು ಮತ್ತು ಆಲೂಗಡ್ಡೆ ಬದನೆಕಾಯಿ ತೊಳೆದು ಹಚ್ಚಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಖಾರಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ ಗೈಸ್. ನೋಡಿ, ಎಲ್ರಿಗೂ ಆಲ್ರೆಡಿ ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ ಏನೇನು ಹಾಕ್ತೀನಿ ಅಂತ, ಬಟ್ ಈಗ ಒಂದ್ಸರಿ ತೋರಿಸ್ತೀನಿ ಸುಮ್ಮನೆ ಸಿಂಪಲ್ಲಾಗಿ. ನೋಡಿ, ಕೊತ್ತಂಬರಿ ಸಾರಿ ಟೊಮೊಟೊ, ಧನಿಯಾ ಪುಡಿ ಮತ್ತು ಸಾಂಬಾರು ಪೌಡರು, ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಗಸಗಸೆ, ಕಾಯಿ ತುರಿ. ಕೊತ್ತಂಬರಿ ಸೊಪ್ಪು ಖಾಲಿ ಆಗಿಬಿಟ್ಟಿದೆ ಗೈಸ್, ಹಾಗಾಗಿ ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿಲ್ಲ, ಹಾಕಲ್ಲ, ಹೇಗೆ ಮಾಡ್ತೀನಿ. ಇವಾಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಟ್ಟು ರುಬ್ಕೊಂಡು ರೆಡಿ ಮಾಡ್ಕೊತೀನಿ ಖಾರನ. ಇಲ್ಲಿ ಒಗ್ಗರಣೆಗೆ ಇಟ್ಟಿದ್ದೀನಿ ನೋಡಿ, ಕಾಳು ಒಗ್ಗರಣೆಗೆ ಇಟ್ಟಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕಿ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕೋಣ. ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಖಾಲಿ ಆಗಿಬಿಟ್ಟಿದೆ, ಅದೆಲ್ಲ ತರಿಸ್ಬೇಕು. ನಾಳೆ ನಾನೇ ಹೋಗಿ ತರಬೇಕು ನೆಲಮಂಗ್ಲಕ್ಕೆ. ಹಾಗಾಗಿ ಇರೋದ್ರಲ್ಲೇ ಅಡ್ಜಸ್ಟ್ಮೆಂಟ್ ಮಾಡ್ತಾಯಿದ್ದೀನಿ.
ಹಸಿ ಕಾಳು ಸಾಂಬಾರು ತಿಂದು ತಿಂದು ಬೇಜಾರಾಗ್ಬಿಟ್ಟಿದೆ. ಹಾಗಾಗಿ ಇವತ್ತು ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡ್ತಾ ಇದ್ದೀನಿ. ನೋಡಿ, ಇದು ಲೈಟ್ ಫುಲ್ ಡೌನ್ ಆಗಿಬಿಟ್ಟಿದೆ, ಏನಂತ ಗೊತ್ತಿಲ್ಲ, ಬೇಜಾರು ಮಾಡ್ಕೊಬೇಡಿ ಸ್ವಲ್ಪ ಬ್ಲರ್ ಇದ್ದರೆ. ನೋಡಿ, ಆಲೂಗಡ್ಡೆ ಬದನೆಕಾಯಿ ಎಲ್ಲ ಹಾಕಿದ್ದೀನಿ. ಹಾಕ್ಬಿಟ್ಟು ಇವಾಗ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ನೋಡಿ, ಇದು ಫ್ರೈ ಆಗೋಷ್ಟೊತ್ತಿಗೆ ಈ ಕಡೆ ಸ್ವಲ್ಪ ಖಾರಕ್ಕೆ ರೆಡಿ, ಖಾರ ರುಬ್ಕೊಂಡು ಬರ್ತೀನಿ ಗೈಸ್. ಇದಕ್ಕೆಲ್ಲ ಹಾಕ್ಕೊಂಡು ನೋಡಿ, ಸಾಂಬಾರಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಖಾರ ರುಬ್ಬಿಟ್ಕೊಂಡಿದ್ದೀನಿ. ಇನ್ನೇನು ಒಗ್ಗರಣೆಗೆಲ್ಲ ಫ್ರೈ ಆಗಿದೆ ಚೆನ್ನಾಗಿದು. ಇವಾಗ ಇದಕ್ಕೆ ಖಾರ ಹಾಕ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಏನು ಗೊತ್ತಾ, ಹಸಿ ಕಾಳು ಸಾರು ನಡುವೆ ಎಲ್ಲ ತುಂಬಾ ಡೈಲಿ ಹಸಿ ಕಾಳು ಸಾರೇ ಮಾಡ್ತಾಯಿದ್ದೀನಿ. ನನ್ನ ಮಗ ಏನು ಹೋಗಮ್ಮ ಯಾವಾಗಲೂ ಹಸಿ ಕಾಳು ಸಾರೇ ಮಾಡ್ತಿರ್ತೀವಿ, ಬಿಳೆ ಸಾರು ಅದು ಇದು ಮಾಡ್ತಾನೆ ಇರ್ತೀಯ ಅಂದ. ಹಾಗಾಗಿ ಮೊಳಕೆ ಹುರುಳಿಕಾಳು ಕಟ್ಟಿದ್ನ, ಮೊಳಕೆ ಹುರುಳಿಕಾಳು ಸಾರು ಮಾಡೋಣ ಅಂತ ರೆಡಿ ಮಾಡಿದ್ದೀನಿ. ನೋಡಿ, ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ ಗೈಸ್ ಸಾಂಬಾರ್ಗೀಗ. ಇದನ್ನು ಒಂದು 2-3 ವಿಷಿಲ್ ಕೂಗಿಸ್ಕೊಂಬಿಟ್ರೆ ಕರೆಕ್ಟಾಗಿ ಆಗಿಬಿಡುತ್ತೆ. ಹಾಗಾಗಿ ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ನೋಡಿ, ಇದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಬಿಟ್ಟು ವಿಷಿಲ್ ಕೂಗಿಸ್ಕೊತೀನಿ ಒಂದು 2-3, ಅಷ್ಟೊತ್ತಿಗೆ ಕರೆಕ್ಟಾಗಿ ಆಗುತ್ತೆ. ಬನ್ನಿ, ಸಾಂಬಾರು ಆದಮೇಲೆ ತೋರಿಸ್ತೀನಿ, ಓಕೆನಾ. ಕುಕ್ಕರ್ ಇಟ್ಟಿದ್ದೀನಿ ಸಾಂಬಾರಿಗೆ. ಇಲ್ಲಿ ಸ್ವಲ್ಪ ನೆಂಚ್ಕೊಳ್ಳೋಕ್ಕೆ ಕೋಸಂಬರಿ ಮಾಡೋಣ ಅಂತ ಹೆಸರುಬೇಳೆ ನೆನೆ ಹಾಕ್ತಾಯಿದ್ದೀನಿ ಗಾಯ್ಸ್. ಸ್ವಲ್ಪ ನೆನೆ ಹಾಕಿದ್ರೆ ನೆಂಚ್ಕೊಳ್ಳೋಕೆ ಏನಾದರೂ ಕೇಳೇ ಕೇಳ್ತಾರೆ, ನೀವೆಂಥ ಕಾಳು ಸಾರೇ ಮಾಡಿ ಏನಾದರೂ ಮಾಡಿ ಏನಾದರೂ ನೆಂಚ್ಕೊಳ್ಳೋಕೆ ಬೇಕು ಅಂತಾರೆ. ಹಾಗಾಗಿ ನೋಡಿ, ಸ್ವಲ್ಪ ಕೋಸಂಬರಿಗೆ ಹೆಸರುಬೇಳೆ ನೆನೆ ಹಾಕ್ತಾಯಿದ್ದೀನಿ. ಸ್ವಲ್ಪ ನೆಂದಾದಮೇಲೆ ಇದನ್ನು ಕೋಸಂಬರಿ ರೆಡಿ ಮಾಡ್ತೀನಿ. ನೋಡಿ ಗಾಯ್ಸ್, ಮುದ್ದೆಗೆ ಇಟ್ಟಿದ್ದೀನಿ, ಮುದ್ದೆ ರೆಡಿ ಆಗ್ತಾಯಿದೆ. ನೋಡಿ, ಇದು ಅನ್ನ ಹೆಂಗೆ ಉಕ್ಕಿದೆ ನೋಡಿ. ಇದೆಲ್ಲ ಕ್ಲೀನ್ ಮಾಡಬೇಕು ಅನ್ನೋ ಅದೊಂದು ತಲೆನೋವು. ಇದು ನೋಡಿ, ಇದು ಪ್ಲೇಟ್ ಬೇರೆ ಹೋಗಿದೆ, ಅದೊಂದು ಹಾಕ್ಸ್ಬೇಕು. ಮುದ್ದೆಗೆ ಇಟ್ಟಿದ್ದೀನಿ, ಅನ್ನ ರೆಡಿಯಾಗಿದೆ. ಈ ಕಡೆ ಸಾಂಬಾರು ಕೂಗಿದೆ, ಊಟ ಮಾಡಬೇಕು. ಕೋಸಂಬರಿ ಏಯ್ ನೋಡಿ, ಬೇಕು ಅಂತ ವಾಯ್ಸ್ ಓವರ್ ಕೊಡ್ತಿದ್ರೆ ಹೆಂಗಾಡ್ತಾವನೆ ನೋಡಿ. ನೋಡಿ ಗೈಸ್, ಕೊತ್ತಂಬರಿ ಇದು ಹೆಸರು ಬೇಳೆಗೆ ನೆನೆ ಹಾಕಿದ್ನಲ್ವ, ನೋಡಿ ಇಲ್ಲಿ ಮುದ್ದೆ ರೆಡಿಯಾಗಿದೆ, ಸಾಂಬಾರು ರೈಸ್ ರೆಡಿಯಾಗಿದೆ. ಈಗ ಹೆಸರು ಬೇಳೆಗೆ ಹೆಸರು ಬೇಳೆ ನೆನೆಸಿಟ್ಟಿದ್ನಲ್ಲ, ತೊಳೆದ ಇಟ್ಟಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟು ಮತ್ತು ಕಾಯಿ ತುರಿ ಇಷ್ಟು ಹಾಕ್ಬಿಟ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ತೀನಿ. ತಟ್ಟೆಲೇ ಮಿಕ್ಸ್ ಮಾಡ್ತೀನಿ ಗಾಯ್ಸ್, ಯಾಕಂದರೆ ಅದು ನೆನಾಕಿದ್ನಲ್ಲ ಅದು ತುಂಬ ಚಿಕ್ಕದು. ಹಾಗಾಗಿ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಇದರಲ್ಲೇ ಮಿಕ್ಸ್ ಮಾಡ್ತಾ ಇದ್ದೀನಿ. ಮುದ್ದೆ ಕಟ್ಬಿಟ್ಟು ಊಟ ಕೊಟ್ಟರೆ ಊಟ ಮಾಡ್ಕೊತಾರೆ. ಬನ್ನಿ ಊಟ ಮಾಡೋಣ ನೀವು. ನೋಡಿ ಸಾಂಬಾರು ಹೆಂಗಾಗಿದೆ ಅಂತ, ಗಟ್ಟಿಗಾಗಿದೆ ಚೆನ್ನಾಗಿ. ತುಪ್ಪ ಕಾಯಿಸಿಟ್ಟಿದ್ದೀನಿ, ಸಾಂಬಾರು ಊಟಕ್ಕೆ ಹಾಕ್ಕೊಡ್ಬೇಕೀಗ.